ಕರ್ನಾಟಕದಲ್ಲಿ ಸದ್ದಿಲ್ಲದೆ ನಡೆದೇ ಹೋಯ್ತು ಬಹುದೊಡ್ಡ ಹಗರಣ. ಇದು ವಾಲ್ಮೀಕಿ ಹಗರಣ, ಮೂಡ ಹಗರಣವನ್ನು ಮೀರಿಸುವಂತ ಬಿಗ್ ಸ್ಕ್ಯಾಮ್ ವೀಕ್ಷಕರೇ. 18 ತಿಂಗಳ ಕಾಂಗ್ರೆಸ್ ಸರ್ಕಾರದ ಅವಧಿಯ ದೋಖಾರೇ ದೋಖ ಕಹಾನಿ ಇದು. ಸಿಎಂ ಸಿದ್ದರಾಮಯ್ಯ ಮತ್ತು ಸಚಿವರ ನೆರಳಲ್ಲಿ ಕೋಟಿ ಕೋಟಿ ರೂಪಾಯಿ ಸೈಲೆಂಟ್ ಆಗಿ ಲೂಟಿ ಹೊಡೆದಿರುವಂತಹ ಸ್ಟೋರಿ ಯಾರಿಗೂ ಗೊತ್ತಾಗ್ಲೇ ಇಲ್ಲ. ಎಲ್ಲೂ ಅನುಮಾನ ಬರದೆ ಖಜಾನೆಗೆ ಕನ್ನ ಹಾಕಲಾಗಿದೆ. ಸದ್ದಿಲ್ಲದೆ ನೂರಾರು ಕೋಟಿ ರೂಪಾಯಿಯನ್ನ ತನ್ನ ಜೇಬಿಗೆ ಇಳಿಸ್ಕೊಂಡಿರುವಂತದ್ದು ಮಹಾಪ್ರಚಂಡ. ಸರ್ಕಾರದ ಕಾರ್ಯಕ್ರಮಗಳ ನೆಪದಲ್ಲಿ ಕೋಟಿ ಕೋಟಿಯನ್ನ ಲೂಟಿ ಹೊಡೆದಿರುವಂತಹ ಸ್ಟೋರಿ ಇದು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರದ 18 ತಿಂಗಳ ಅವಧಿಯಲ್ಲಿ ಬರೋಬ್ಬರಿ 200 ಕೋಟಿಗೆ ಕನ್ನ. ಎಷ್ಟು ಹೇಳಿ? 200 ಕೋಟಿಗೆ ಕನ್ನ. ಈವೆಂಟ್ ಮ್ಯಾನೇಜ್ಮೆಂಟ್ ಹೆಸರಲ್ಲಿ 200 ಕೋಟಿ ರೂಪಾಯಿಯನ್ನ ದೋಚಿರುವಂತದ್ದು ಧ್ರುವ ಕುಮಾರ್. ಯಾರಿದು ಧ್ರುವ ಕುಮಾರ್? ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಾ, ಆತನೇ ಧ್ರುವ ಕುಮಾರ್. ಕರ್ನಾಟಕದಲ್ಲಿ ಸದ್ದಿಲ್ಲದೆ ನಡೆದು ಹೋಗಿರುವಂತದ್ದು ಬಹುದೊಡ್ಡ ಹಗರಣ. ರಾಜ್ಯದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡಿದಂಥದ್ದು ವಾಲ್ಮೀಕಿ ಹಗರಣ, ಮೂಡ ಹಗರಣ. ಆದ್ರೆ ಈ ಹಗರಣವನ್ನು ಮೀರಿಸುವಂತ ಬಿಗ್ ಸ್ಕ್ಯಾಮ್ ಇದು. 18 ತಿಂಗಳ ಕಾಂಗ್ರೆಸ್ ಸರ್ಕಾರದ ಅವಧಿಯ ದೋಖಾರೆ ದೋಖ ಕಹಾನಿ. ಸಿಎಂ ಸಿದ್ದರಾಮಯ್ಯನವರು ಮತ್ತು ಸಚಿವರ ನೆರಳಲ್ಲಿ ಕೋಟಿ ಕೋಟಿ ರೂಪಾಯಿಯನ್ನ ಸೈಲೆಂಟ್ ಆಗಿ ಲೂಟಿ ಹೊಡೆದಿರುವಂತದ್ದು ಇಲ್ಲೊಬ್ಬ ಭೂಪ. ಯಾರಿಗೂ ಗೊತ್ತಾಗ್ಲೇ ಇಲ್ಲ, ಎಲ್ಲೂ ಅನುಮಾನ ಬಂದೇ ಇಲ್ಲ. ಸದ್ದಿಲ್ಲದೆ ಸೈಲೆಂಟ್ ಆಗಿ ನೂರಾರು ಕೋಟಿ ರೂಪಾಯಿಯನ್ನ ತನ್ನ ಜೇಬಿಗೆ ಇಳಿಸ್ಕೊಂಡಿದ್ದಾನೆ ಮಹಾಪ್ರಚಂಡ. ಸರ್ಕಾರದ ಕಾರ್ಯಕ್ರಮಗಳ ನೆಪದಲ್ಲಿ ಕೋಟಿ ಕೋಟಿ ಲೂಟಿ. ಸಿದ್ದರಾಮಯ್ಯ ಸರ್ಕಾರದ 18 ತಿಂಗಳ ಅವಧಿಯಲ್ಲಿ 200 ಕೋಟಿಗೆ ಕನ್ನ, ಬರೋಬ್ಬರಿ 200 ಕೋಟಿ. ಈವೆಂಟ್ ಮ್ಯಾನೇಜ್ಮೆಂಟ್ ಹೆಸರಲ್ಲಿ 200 ಕೋಟಿ ರೂಪಾಯಿಯನ್ನ ಕೊಳ್ಳೆ ಹೊಡೆದಿರುವಂತದ್ದು ಧ್ರುವ. ಸಮಾಜ ಕಲ್ಯಾಣ ಇಲಾಖೆ, ಆಹಾರ ಇಲಾಖೆಯ ಅಡಿಯಲ್ಲಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವುದರ ಮೂಲಕ ವಿವಿಧ ಬಗೆಯ ಕಾರ್ಯಕ್ರಮಗಳನ್ನ ಧ್ರುವಕುಮಾರ್ ಆಯೋಜನೆ ಮಾಡಿ ಸರ್ಕಾರದ ಕಾರ್ಯಕ್ರಮಗಳಿಗೆ ಒಂದಕ್ಕೆ ಎರಡರಷ್ಟು ಹಣವನ್ನ ವಸೂಲಿ ಮಾಡ್ತಾ ತನ್ನ ಜೇಬನ್ನ ತುಂಬಿಸ್ಕೊಂಡಿರೋದು. ಒಂದು ವಸ್ತು 3,000 ಆದ್ರೆ ಬಿಲ್ಲನ್ನ ಹಾಕೋದು 6,000. ಡಬ್ಕು ಡಬಲ್, ಡಬ್ಕು ಡಬಲ್ ಬಿಲ್ಲು. ಕೆಲವೊಮ್ಮೆ ಮೂರು ಪಟ್ಟು ಬಿಲ್ ಹಾಕಿರ್ತಕ್ಕಂಥ ಉದಾಹರಣೆಗಳಿದಾವೆ. 3,000 ರೂಪಾಯಿ ಏನಾದ್ರೂ ಒಂದು ವಸ್ತುವ ಚಾರ್ಜ್ ಇದ್ರೆ ಅದಕ್ಕೆ 6,000 ರೂಪಾಯಿ ಹಾಕೋದು ಬಿಲ್ಲು. 5 ರೂಪಾಯಿ ಸೋಪ್ಗೆ 10 ರೂಪಾಯಿ ಬಿಲ್ಲು. ಸಮಾರಂಭಕ್ಕೆ 3 ಕೋಟಿ ಖರ್ಚಾದ್ರೆ ಈತ ಬಿಲ್ ಹಾಕೋದು ಅಥವಾ ವಸೂಲಿ ಮಾಡೋದು 10 ಕೋಟಿ ರೂಪಾಯಿ. ಡಬಲು ಅಲ್ಲ, ತ್ರಿಬಲ್ಲು, ತ್ರಿಬಲ್ ಅಲ್ಲಿ ಚಾರ್ಜು. ಪರಮ ಭ್ರಷ್ಟ ಧ್ರುವಕುಮಾರ್ ಅಕ್ರಮಕ್ಕೆ ಸರ್ಕಾರಿ ಅಧಿಕಾರಿಗಳು ಸಾಥ್. ಇನ್ನೇನ್ ಸಾಥ್ ಕೊಡದೆ ಇರ್ತಾರೇನು? ಧ್ರುವಕುಮಾರ್ಗೆ ಸಪೋರ್ಟ್ ಸಿಗಬೇಕು ಅಂದ್ರೆ ಸರ್ಕಾರಿ ಅಧಿಕಾರಿಗಳ ಪಾಲುದಾರಿಕೆನೂ ಇರಬೇಕು ಸ್ವಾಮಿ. ಅಕ್ರಮದಲ್ಲಿ ಅರ್ಧ ಪಾಲು ಧ್ರುವಾಗ್ ಹೋದ್ರೆ ಇನ್ನರ್ಧ ಪಾಲು ಅಧಿಕಾರಿಗಳಿಗೆ.
ಈವೆಂಟ್ ಮ್ಯಾನೇಜ್ಮೆಂಟ್ ಹೆಸರಲ್ಲಿ ಸರ್ಕಾರದ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡುವ ಹೆಸರಲ್ಲಿ ಅಧಿಕಾರಿಗಳ ಜೊತೆಗೆ ಶಾಮೀಲಾಗಿ ಈ ಧ್ರುವ ಕೋಟಿ ಕೋಟಿ ನುಂಗಿರೋದು ನೋಡಿ. ಈತನೇ ಧ್ರುವ. ಈಗ ನಾವೇನ್ ತೋರಿಸ್ತಾ ಇದೀವಲ್ಲ, ಈತನೇ ಧ್ರುವ. ಈತನಿಗೆ ಸರ್ಕಾರಿ ಅಧಿಕಾರಿಗಳ ಕುಮ್ಮಕ್ಕೂ ಇದೆ, ಸಪೋರ್ಟು ಇದೆ. ಲೂಟಿ ಹೊಡೆಯೋ ದುಡ್ಡಲ್ಲಿ ಅರ್ಧ ಈತನ ಜೇಬ್ಗೆ ಹೋದ್ರೆ ಇನ್ನರ್ಧ ಸರ್ಕಾರಿ ಅಧಿಕಾರಿಗಳ ಜೇಬ್ಗೆ ಹೋಗುತ್ತೆ. ಹೆಂಗೆ ಅಂದ್ರೆ 200 ಕೋಟಿ ರೂಪಾಯಿ ಇಲ್ಲಿಯವರೆಗೆ ಈತ ಟೋಟಲ್ ಆಗಿ ಸರ್ಕಾರದ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿರ್ತಕ್ಕಂಥ ಮೊತ್ತ 200 ಕೋಟಿ. ಈ 200 ಕೋಟಿಯಲ್ಲಿ 100 ಕೋಟಿ ಈತನಿಗೆ ಹೋದ್ರೆ ಇನ್ನು 100 ಕೋಟಿ ಸರ್ಕಾರಿ ಅಧಿಕಾರಿಗಳ ಜೇಬ್ಗೆ ಹೋಗಿದೆ. ಬರೋಬ್ಬರಿ 100 ಕೋಟಿ ರೂಪಾಯಿ ಲಂಚವನ್ನ ಕೊಟ್ಟು ಕಾರ್ಯಕ್ರಮಗಳನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ತಾ ಇದ್ದ. ನಿಮಗೆ ಗೊತ್ತಿದೆ ವೀಕ್ಷಕರೇ, ಸರ್ಕಾರಿ ಕಾರ್ಯಕ್ರಮಗಳು ಯಾವುದೇ ಇದ್ರೂ ಸಹ, ಬಹಿರಂಗ ಸಮಾವೇಶಗಳು, ಕಾರ್ಯಕ್ರಮಗಳು, ಪ್ರಚಾರ ವೇದಿಕೆಗಳು, ಇದು ಯಾವುದೇ ಇದ್ರೂ ಸಹ ಟೆಂಡರ್ ಇಲ್ಲದೆ ನಿಮಗೆ ಯಾವುದೇ ಒಬ್ಬ ವ್ಯಕ್ತಿಗೆ ಸರ್ಕಾರ ಟೆಂಡರ್ ಅನ್ನ ಕೊಡದೆ, ಸರ್ಕಾರಿ ಟೆಂಡರ್ ಅನ್ನ ಕರೆಯದೆ ಯಾವುದೇ ಒಬ್ಬ ವ್ಯಕ್ತಿಗೆ ಆ ಕಾರ್ಯಕ್ರಮದ ಜವಾಬ್ದಾರಿಯನ್ನು ನೀಡಲಿಕ್ಕೆ ಬರೋದಿಲ್ಲ. ಆದರೆ ಒಂದು ಅವಕಾಶ ಇದೆ, ಅದು MCA ಅಂತ. MCA ಮೂಲಕ ಟೆಂಡರ್ ಇಲ್ಲದೆಯೇ ಕಾರ್ಯಕ್ರಮಕ್ಕೆ ಅವಕಾಶವನ್ನ ಮಾಡಿಕೊಡ್ಬೋದು, ಒಬ್ಬ ವ್ಯಕ್ತಿಗೆ ಅದರ ಜವಾಬ್ದಾರಿಯನ್ನ ಕೊಡಬಹುದು. There is a provision in that, ಸ್ವಲ್ಪ ಒಂದು ಪ್ರಾವಿಷನ್ ಇದೆ. ಇದೇ MCAನೇ ದುರುಪಯೋಗ ಪಡಿಸ್ಕೊಂಡು ಈ ಧ್ರುವ ಸರ್ಕಾರಿ ಅಧಿಕಾರಿಗಳನ್ನ ಬುಟ್ಟಿಗೆ ಹಾಕೊಂಡು ಅವ್ರಿಗೆ ಲಂಚವನ್ನ ಕೊಟ್ಟು ಅವ್ರ ಕೈಯನ್ನ ಬಿಸಿ ಮಾಡಿ ಸರ್ಕಾರದ ಖಜಾನೆಯನ್ನ ಲೂಟಿ ಮಾಡ್ತಾ ಇರುವಂತದ್ದು. ಯಾಕೆ?